ಅಲ್ಲೇ ಅವನು ಇಲ್ಲಿ ನಮ್ಮ ಹೊಲ್ದಾಗ ಸೂಗಪ್ಪ ತಾತ ಕಣ್ಣ ಕಾಣ್ತಾನ. ಏ ತಾತ, ಬಾರೋ ಇಲ್ಲಿ, ಬಾ ಇಲ್ಲಿ.
ಏ ಬಾರೋ ಬಸಣ್ಣ, ಯಾರು ಕರಿತಾರ ಇಲ್ಲಿಗ? ಓಂ ಬಾ.
ಕ್ಯಾಸೆಟ್ ಹಾಕ್ತಾನ ಮಾರೇ, ನೀನು ಹೋಗ ಹೋಗಿ ಗೊತ್ತಾಗ್ತದ ಕ್ಯಾಸೆಟ್ ಹೆಂಗೆ ಹಾಕ್ತಾನ, ಹೊಸ ಹೊಸ ಹಾಕ್ತಾನ.
ಏ ಓಂ ಬಾರೋ.
ನಾವೆಲ್ಲ ಕೇಳಿವಿ, ನೀನೇ ಕೇಳ್ಬೇಕು ಹೋಗ್.
ಏ ಸರಿಯಪ್ಪ, ನಾಯಿ ಬ್ರೋ, ಓಂ ಬಾ.
ಬಾ ಬಾ, ಏ ಬಾ ತಾತ, ದರಿ ಬರ್ರಿ ಇಲ್ಲಿ.
ನಮಸ್ಕಾರ ರೀ.
ಹಾ, ನಮಸ್ಕಾರ ತಾತ, ಬಾ ದರಿ ಕುಡು ಬಾ ತಾತ.
ಹಾಂ ಹಾಂ, ಇದೆಲ್ಲ ಜಾಗ ನಿಮ್ದೇನ್ರಿ ಇದು?
ಏ ತಾತ, ಬರೇ ಇದಷ್ಟಲ್ರಿ, ಕಣ್ಣು ಎಲ್ತಾನ ಕಾಣ್ತದ ಅದಷ್ಟು ನಮ್ದೇ.
ಅಂದ್ರೆ APMC ಪೂರ್ತಿ?
ಏ ಕೇಳ್ತಾನ, ನಮ್ದು ಬರೇ ನೀರ್ ಕೇಳಿದ್ರ ಬೀರ್ ಕೊಡೋ ವಂಶ ನಮ್ದು.
ದೊಡ್ಡ ದಾನ ಸುವರ್ಣ ಕನ್ನಡ ವಂಶ ಅದ ನಿಮ್ದು.
ಏ ಅದ್ರ ಕತಿ ಭಾಳ ದೊಡ್ಡದ, ಕೇಳ್ತೀರಾ ಹೇಳ?
ಏ ಹೇಳ್ರಿ ಸ್ವಲ್ಪ.
ಏ ನಮ್ಮ ತಾತ ಹಿಂದಕ್ಕ ಊರಾಗ ಬರಗಾಲ ಬಿದ್ದಿತ್ತು.
ಹೌದು.
ಅವಾಗ ಜನ ಬಂದು ಏನ್ರಿ ಗೌಡ್ರ, ನಮ್ ತಿನ್ನಕ್ ಉಣ್ಣಕ್ ಏನಿಲ್ಲ, ಮತ್ತೆ ಏನೋ ಜಾಗ ಪಾಗ ಕೊಡ್ತಾರ ಅಂತ ಕೇಳಿದ್ರು.
ಹಾಂ.
ಅವಾಗ ನಮ್ಮ ತಾತ ಏನು ಮಾಡ್ದ, ನನ್ನ ಮನ್ಯಾಗ ಕುದುರೆ ಅದ, ಆ ಕುದುರೆನ ರೇಸಿಗೆ ಬಿಡ್ತೀನಿ, ಆ ಕುದುರೆ ಎಲ್ಲಿ ತನ ಓತದ ಅಲ್ಲಿ ತನ ಜಾಗ ನಿಮ್ದ ನೋಡ ಅಂತ ಹೇಳ್ದ.
ಆ ಬಾ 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 ಬಾ.
ಆದ್ರೆ ಏನ್ ಮಾಡ್ದ ದೋಸ್ತ, ಕುದುರೆ ಅವನು ಆ ಕಡೆಗೆ ಹೋಯ್ತು, ಹೊಳ್ಳಿ ಬರ್ಲಿಲ್ಲ, ಉಳ್ದದ್ದು ಇದಿಷ್ಟೇ ಜಾಗ ನೋಡು.
ಹಾಂ. ಆ ಬಸಣ್ಣ ಕ್ಯಾಸೆಟ್ ಹಾಕ್ತಾನೆ ಕರೆಕ್ಟ್ ಹೇಳ ನೀನು. ಬರೀ ಗಜಮ ಪದಾರ್ಥಲ್ಲ ಗಜಮ. ಬಾರೋ ಅಣ್ಣ.
ಏ ಏ ದರಿ, ಏ ಬರ್ರಿ ದರಿ, ಏ ತಾತ ಬರ್ರಿ ಮಾರ, ಅವನವನು ದೇದರ್ದಾಗ ಒಂದ್ ಕಪ್ ಚಾನ್ ಕುಡ್ಸೋರಪ್ಪ.